ಮೇಡಮ್, ಮೂವಿ ನೋಡಿ ಸಿಕ್ಸ್ಟೀನ್ ಇಯರ್ಸ್ ಇಂದ ನೋಡ್ತಾನೆ ಇದು ಇದೊಂದು ನೂರ ಐವತ್ತನೇ ಸಲ ಇದು. ಬಟ್ ಇದು ರೀ ರಿಲೀಸ್ ಆಗಿದೆ ಅಂತ ಅನ್ಸ್ತಾ ಇಲ್ಲ, ಡಿ ಬಾಸ್ ಅವ್ರದ್ದು ಸಿನಿಮಾ ರಿಲೀಸ್ ಆಗಿದೆನೋ ಅಂತ ಅನ್ಸ್ತಾ ಇದೆ. ಈ ಕ್ರೇಜ್ ಯಾರ ಕೈಲೂ ಬೀಟ್ ಮಾಡಕ್ ಆಗಲ್ಲ ಬಿಡಿ ಮೇಡಮ್. ಅದೇ ಸರ್, ಈ ಕ್ರೇಜ್ ಬಗ್ಗೆ ಮಾತಾಡೋಕ್ ನಿಜವಾಗ್ಲೂ ದೊಡ್ಡವರಲ್ಲ, ಯಾಕಂದ್ರೆ ಈ ಕ್ರೇಜ್ ಒಳಗಡೆ ಬೆಳ್ಕೊಂಡ್ ಬಂದವ್ ನಾನು. ಅಷ್ಟು ಖುಷಿ. ಈ ಕ್ರೇಜ್ ಯಾವ್ದೇ ಕಾರಣಕ್ಕೂ ಕಡಿಮೆ ಆಗಲ್ಲ. ಸರ್,
ಕೆಲವು ಹೇಳಿಕೆಗಳನ್ನ
ಬೇಡ ಸರ್, ಅದು ನಮ್ ಬಾಸ್ ಬಗ್ಗೆ ಮಾತಾಡಿದ್ರೆ ಅವ್ರಿಗೆಲ್ಲ ಒಂದ್ ಸ್ವಲ್ಪ ಅಟೆನ್ಷನ್ ಸೀಕಿಂಗ್ ಸಿಗ್ಬೋದು ಅಂತ ಅವ್ರು ಮಾತಾಡ್ಬೋದು.
ಖರ್ಚಾಗಿದೆ.
Thank you
ನೀವು ಮೇಕಪ್ ಹಾಕ್ಬಾರ್ದು, ನಾವ್ ಎಣ್ಣೆ ಹೊಡೆಯಲ್ಲ.
ಸರ್. ಅದು ಬೇಡ ಸರ್, ನಾವು ಪಾಸಿಟಿವ್ ಆಗಿ ಬಾಸ್ ನ ಫಾಲೋ ಮಾಡ್ಕೊಂಡ್ ಬಂದಿದೀವಿ, ಖುಷಿಯಿಂದ ಸಂಭ್ರಮಿಸ್ಕೊಂಡ್ ಬಂದಿದೀವಿ. ಈ ಸಂಭ್ರಮ ಹಿಂಗೆ ಮುಂದೆ ಹೋಗ್ತಾ ಇರ್ಲಿ, ಮಾತಾಡೋರು ಮಾತಾಡ್ತಾ ಇರ್ಲಿ. ನೀವೇ ನೋಡ್ತಾ ಇದೀರ, ನಾವೇನ್ ಮಾತಾಡಂಗಿಲ್ಲ. ಬಾಸ್ ಮನ್ಸು ಸರ್. ಆಕ್ಚುಲಿ ಒಂದೊಂದು ಎಂಟ್ರಿಗೂ ಬಾಸ್ ಪದೇ ಪದೇ ಎಂಟ್ರಿ ಬರ್ತಾನೆ ಇರುತ್ತೆ. ಅದಕ್ಕೂ ಹರಿಕೃಷ್ಣ ಅವ್ರ ಮ್ಯೂಸಿಕ್ ಕೊಟ್ಟಿದ್ದಾರೆ. Goose bumps. Super sir, super super, ಮಾತೇ ಇಲ್ಲ. ಆಕ್ಚುಲಿ ನಾನು ನನ್ನ ಲೈಫ್ ಅಲ್ಲೇ ಫೇವ್ರೆಟ್ ಸಿನಿಮಾ ಅಂದ್ರೆ navagraha. ಎಲ್ಲಾ ಕಡೆನೂ ಹೇಳಿದೀನಿ ಇದನ್ನ. ಸೊ ಇದನ್ನ ನಾನು ಇನ್ಸ್ಪೈರ್ ಇನ್ಸ್ಪಿರೇಷನ್ ತಗೊಂಡು ನಾನು ಕಾಲೇಜಲ್ಲಿ ಇದ್ದಾಗ ರಿಮೇಕ್ ಮಾಡಿದ್ದೆ navagraha ಅಂತ. ಅಂದ್ರೆ ಡಿ ಬಾಸ್ ಅವ್ರ ಕ್ಯಾರೆಕ್ಟರ್ ನಾನೇ ಮಾಡಿದ್ದೆ. ಅದೆಲ್ಲ ಒಂದ್ ಕಡೆ ಮ್ಯಾನಿಫೆಸ್ಟ್ ಮಾಡಿ ದಿನಕರ್ ಸರ್ ಹತ್ರ ಒಂದ್ ಫೋಟೋ ತೆಗಿಸ್ಕೋಬೇಕು ಅಂತ ಆಸೆ ಪಟ್ಟು ಬೆಂಗಳೂರಿಗೆ ಬಂದವ್ ನಾನು. ಬಟ್ ಇವತ್ತು ಅವ್ರ ಡೈರೆಕ್ಷನ್ ಅಲ್ಲಿ ರಾಯಲ್ ಸಿನಿಮಾ ಆಕ್ಟ್ ಮಾಡ್ತಾ ಇದ್ದೀನಿ. ಹಲೋ, ಸೀರಿಯಲ್ ಬರ್ತಾವಳೆ, ನಾನ್ ಮೇಕಪ್ ಹಾಕೋದ್ ಬಿಡ್ತೀನಿ ನೀನು. ಅಲ್ಲ, ನಾನ್ ಕುಡಿಯೋದ್ ಬಿಡ್ತೀನಿ, ನೀನ್ ಮೇಕಪ್ ಹಾಕೋದ್ ಬಿಡ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರ್ಲಿ. Thank you very much. Hundred ಇದು ಡಬಲ್ ಸರ್. ಮೇಡಮ್, ಕ್ರೇಜ್ಗೆ ಇವರು ನೆಕ್ಸ್ಟ್ ಲೆವೆಲ್ ಇಲ್ಲಿ ಇರೋದು. ಈ ಕ್ರೇಜ್ ಜಾಸ್ತಿ ಆಗ್ತಾ ಇರುತ್ತೆ ಹೊರತು ಕಡಿಮೆ ಅಂತ ಯಾವ್ದೇ ಕಾರಣಕ್ಕೂ ಆಗಲ್ಲ. ಆಗಕ್ಕೆ ನಾವು ಬಿಡೋದು ಇಲ್ಲ, ಸಾಧ್ಯನೇ ಇಲ್ಲ. ಆಗಕ್ಕೆ ನಾವು ಬಿಡೋದು ಇಲ್ಲ.
ಡಿ ಬಾಸ್ ಅವ್ರ ಸೆಲೆಬ್ರಿಟಿ ಆಗಿ ಬಂದಿರೋದಿಲ್ಲಿ ನಾವು ಯಾವ್ದೇ ಕಾರಣಕ್ಕೂ ಅವ್ರನ್ನ ಡೌನ್ ಆಗಕ್ ಬಿಡಲ್ಲ ಮೇಡಮ್. ಮಾತಾಡಕ್ ಹೋಗಲ್ಲ ಮೇಡಮ್. ಹೇಟರ್ಸ್ ಅಂತ ಯಾರು ಇರಲ್ಲ. ಒಬ್ರು ಮನುಷ್ಯರಾದವರು ಇನ್ನೊಬ್ರನ್ನ ಪ್ರೀತಿ ಕೊಡೋಣ. ಆದ್ರೆ ಆದಷ್ಟು ಯಾರನ್ನು ಹೇಟ್ ಮಾಡೋದ್ ಬೇಡ. ಖುಷಿಯಿಂದ ನಾವ್ ಎಲ್ಲಾರ್ನು ಪ್ರೀತಿಸ್ತೀವಿ. ನಾವ್ ಯಾರನ್ನು ಹೇಟ್ ಮಾಡೋದ್ ಬೇಡ, ಅವರು ಯಾರನ್ನು ನಮ್ನ ಹೇಟ್ ಮಾಡೋದ್ ಬೇಡ, ಅಷ್ಟೇ. ಹಾ, ಅಷ್ಟೇ, ಖುಷಿಯಿಂದ ಇರೋಣ ಅಷ್ಟೇ. ಹೇಟರ್ಸ್ ಗಳು ಅಂದ್ರೆ ಸುಮ್ನೆ ಅವ್ರವ್ರು ಅವ್ರಿಗೇನೋ ಒಂದು ಖುಷಿ, ಒಂದ್ ಸ್ವಲ್ಪ ಟ್ರಿಗರ್ ಮಾಡ್ಬಿಟ್ಟು ಏನ್ ರೆಸ್ಪಾನ್ಸ್ ಬರುತ್ತೆ, ನಾವು ಅಟೆನ್ಷನ್ ಸೀಕಿಂಗ್ ತಗೊಳ್ಳೋಣ ಅಂತ. ನಮಗ್ ಬೇಡ ಅದು. ಖುಷಿಯಿಂದ ನಾವು ಬಾಸ್ ಸೆಲೆಬ್ರೇಟ್ ಮಾಡ್ತಾ ಇದೀವಿ, ಹಿಂಗೆ ಸೆಲೆಬ್ರೇಟ್ ಮಾಡ್ಕೊಂಡಿರ್ತೀವಿ. ಎಲ್ಲಾರ್ನು ಸೆಲೆಬ್ರೇಟ್ ಮಾಡ್ತೀವಿ, ಎಲ್ಲಾರ್ಗೂ ಖುಷಿ. ನಾವು ಕನ್ನಡ, ನಾನೊಬ್ಬ ಕಲಾಭಿಮಾನಿ ಅಲ್ವಾ? ಸೊ ಕಲೆ ಯಾವ್ದೇ ಇರ್ಲಿ, ನಾವು ಪ್ರೋತ್ಸಾಹ ಕೊಡ್ತಾನೆ ಬರ್ತೀವಿ. ಅದೆಲ್ಲ ಡಿ ಬಾಸ್ ಅಂದ್ರೆ ಸ್ವಲ್ಪ ಪ್ರೀತಿ ಜಾಸ್ತಿ ನಮ್ಗೆ.